ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷ ಐತೆ ಅಂತ ನೋಡೋಣ.
ಇಲ್ಲಿ ನೋಡ್ರಿ, ನಮ್ಮ ತಂಗಿ ಊಟ ಮಾಡತ್ತ. ಇವತ್ತು ನಮ್ಮ ಮಮ್ಮಿಯಾರ ಒಂದು ಸ್ಪೆಷಲ್ ಚಟ್ನಿ ಮಾಡ್ಯಾರ್ರಿ.
ನಾ ಮಾಡಿಲ್ರಿ, ನಮ್ಮ ಸೌಮ್ಯ ಮಾಡ್ಯಾಳ, ನಮ್ಮ ಸುಪ್ರಿಯಾ ಮಾಡ್ಯಾಳ್ರಿ.
ಅದು
ಎದಕ್ಕಂತಂದ್ರೆ ಮೊನ್ನೆ ನಮ್ಮ ಅವ್ವಾರ ಊರಿಗೆ ಬಂದ ಮಾಡಿದ್ರಲ್ರಿ, ನೋಡ್ಯಾರ್ರಿ ಅವರು, ಹಂಗಾಗಿ ಮಾಡ್ಯಾರ್ರಿ. ಹಾಂ, ರೀಲ್ಸ್ನ್ಯಾಗ ಬರುತ್ತೆ ನೋಡ್ರಿ ಅದು.
ಮಮ್ಮಿ, ಇದು ನನಗಿಲ್ಲ ಮಮ್ಮಿ.
ಹಾಂ, ರೀಲ್ಸ್ನ್ಯಾಗ ಬಿಟ್ಟಿವ್ರಿ ಅದನ್ನು ವಿಡಿಯೋನ.
ಹ್ಞೂ, ರೀಲ್ಸ್ನಾಗ ಬಿಟ್ಟಿವಿ, ರೀಲ್ಸ್ನಾಗ ಬರುತ್ತೆ ನೋಡ್ರಿ.
ಇನ್ನೂ ಬಿಟ್ಟಿಲ್ರಿ, ಈಗ ಬಿಡುತ್ತೀನಿ. ಈಗ ಸ್ವಲ್ಪ ರೊಟ್ಟಿ ಮಾಡೋದಾಗಿಂದ ಇದು ನಮ್ಮ ಸಿದ್ದುಂದ್ರಿ ರೊಟ್ಟಿ ತಾಟೈತನ ಕೊಡಿ. ಸಣ್ಣ ರೊಟ್ಟಿ ನೋಡ್ರಿ.
ನಾ ದೊಡ್ಡದು ತಿನ್ನಂಗಿಲ್ಲ, ಸಣ್ಣದ ಬೇಕು.
ಹ್ಞೂ
ಘಮ ಘಮ ಅಂತೈತ್ರಿ ಚಟ್ನಿ.
ಚಟ್ನಿ ಅಂತೂ ಸೂಪರ್ ಆಗೈತ್ರಿ. ಇವ ಅಂತ ಸುಟ್ಟೈತದ ಮತ್ತೆ ಏನೋ ಸ್ವಲ್ಪ ಬೇಕಾದ್ರೆ ಹಚ್ಚಿಗೆರಪ್ಪ ಖಾರ ಕಮ್ಮಿ.
ಕಲರ್ ನೋಡ್ರಿ ಹೆಂಗೆ ಬಂದೈತಿ.
ಒಂದು ಚಟ್ನಿ ಸ್ವಲ್ಪ ಒಂದು ಚಟ್ನಿ ಹಚ್ಚಲ ಕೈಲಿ.
ಕೆಂಪಗೈತಿ.
ಹ್ಞೂ, ಒಂದು ಚಟ್ನಿ ರೀ.
ಹ್ಞೂ,
ಕರೆಂಟ್ ಹೋಗಿತ್ತು ರೀ, ಹೊಳ್ಳಿ ಬಂತ್ರಿ.
ಯಾಕವ?
ಮಮ್ಮಿ, ನಿಂಗೆ ಹಚ್ಚಿ ಕೊಟ್ಟೇನಾ?
ಹಾಂ, ಉಣ್ಣಪ್ಪಾಜಿ.
ಉಣ್ಣು ಪುಟ್ಟ.
ಆ ಸುಡ್ತೈತಿ ರೊಟ್ಟಿ.
ಹೌದಪ್ಪ, ಬಿಸಿ ರೊಟ್ಟಿಲ್ಲ.
ಇಲ್ಲ, ನಮ್ಮ ತಂಗಿ ಊಟ ಮಾಡತ್ತಾಳ್ರಿ.
ಚಟ್ನಿ ಮಾತ್ರ ಮಸ್ತ್ ಆಗೈತೆ ನೋಡಿ ಮಮ್ಮಿ.
ಚಲೋ ಆಗೈತೆ.
ಹ್ಞೂ.
ಇಲ್ಲ, ಐತ್ ನೋಡ್ರಿ.
ಫ್ರೆಂಡ್ಸ, ಪ್ಲೀಸ್ ರೀ, ತಪ್ಪದೆ ಇದು ರೀಲ್ಸ್ನ್ಯಾಗ ಬರ್ತೈತ್ರಿ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ ಚಟ್ನಿ.
ಏ- ಏನ ಭಾಳ ರೀ ಇದು ಇಲ್ರಿ, ಐಟಮ್ಸ್ ಇಲ್ರಿ, ಮನ್ಯಾಗಿರೋಂಥ ಐಟಮ್ಸ ರೀ.
ಹ್ಞೂ, ಇದಿಲ್ರಿ ಮನ್ಯಾಗಿರೋಂಥ. ಹ್ಞೂ,
ಹ್ಞೂ,
ಅಂಗಡಿಯಿಂದ ಏನು ತಂದಿಲ್ಲ.
ಉಣಕ್ಕೆ ತ್ಯಾಸಿದ್ದು.
ಹ್ಞೂ, ಆ ಕೈ ಸುಟ್ಟು ಬಿಡ್ತೆ.
ಕುಡ್ದೈತಲ್ಲ ಮೊಸರಕ್ಕಿಂತೇನ
ಹ್ಞೂ, ಸೋಪ್ ಹಾಕಂತ
ಯಾಕೆ?
ಯಾಕೆ?
ಲೆಕ್ಕೆಲ್ಲ ಮಮ್ಮಿ.
ಹ್ಞೂ, ಈ ಥರ ಬಿಸಿ ಬಿಸಿ ರೊಟ್ಟಿ ಚಟ್ನಿ.
ಈ ಕಡೆ ಕಾಳು ಅದಾವ್ರಿ ಇಲ್ಲಿ.
ಹ್ಞೂ, ಇವು ಇದ್ರ ಕಾಳು ಬಟಾಣಿ ಕಾಳು.
ಹ್ಞೂ, ಸಿದ್ದು ನೋಡ್ರಿ ಊಟ ಮಾಡ.
ರೈಸ್ ರಾತ್ರಿಗಿಂದಿತ್ತ ಅಕ್ಕ.
ಹ್ಞೂ, ಇದು ಊಟ ಮಾಡಕ್ಕೆ ಕರೀರಿ.
ನಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನಮ್ಮ ಮನೆಗೆ ರೊಟ್ಟಿ, ಆ, ಇದು ಚಟ್ನಿ ಊಟ ಮಾಡಕ, ಕೆಂಪು ಚಟ್ನಿ ಊಟ ಮಾಡಕ ಎಲ್ಲರೂ ಬರ್ರಿ.
ಕೆಂಪು ಚಟ್ನಿ, ಕೆಂಪು ಚಟ್ನಿ. ನಿಜ ಹೇಳಕತ್ತೀನಿ ರೀ, ಚಟ್ನಿ ಸೂಪರ್ ಆಗೈತಿ.
ನೀವು ಮಾಡ್ರಿ ಮನ್ಯಾಗ.
ಚಟ್ನಿ.
ನಾವು ಅಂದ್ರೆ ಬ್ಲಾಗ್ನಾಗ ರೆಸಿಪಿ ತೋರಿಸಿದ್ರೆ ಎಲ್ಲ ಹೇಳ್ತೀವಲ್ಲ, ಇದು ರೀಲ್ಸ್ನಾಗ ಅಂದ್ರೆ ಲೆಕ್ಕ ಕರಿತೈತಿ ಬಿಡು, ಆದ್ರೆ ಅದೆಲ್ಲ.
ಒಬ್ಬೊಬ್ರಿಗೆ ಅಷ್ಟೊಂದು ಇದು ಅನ್ಸಲ್ಲ.
ಹ್ಞೂ, ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ. ನಿಮಗೆ ಬೇಕಂತಂದ್ರೆ
ನಮ್ಮ ಮಮ್ಮಿ ಅವ್ರದ್ದು ಆತ್ರಿ ರೊಟ್ಟಿ ಮಾಡೋದು.
ನಿಮಗೆ ಬೇಕಂತಂದ್ರೆ ನಾನು ಎಲ್ಲ ರೆಸಿಪಿ ತೋರಿಸ್ತೀನಿ ರೀ ಇದ್ರದ್ದೆಲ್ಲ ಚಟ್ನಿ.
ಹ್ಞೂ ಬ್ಲಾಗ್ ಒಳಗನ.
ಹಾಂ, ಮತ್ತು ಒಬ್ಬೊಬ್ರು ಮಾಡ್ತಿರ್ತಾರ, ಗೊತ್ತಿರುತ್ತಲ್ಲ, ಹಂಗಾಗಿ ನಾನು ರೆಸಿಪಿಯನ್ನು ಹಾಕ್ಲಿಲ್ಲ ರೀ ಇದನ್ನು. ನಿಮ್ಗೆ ಇಲ್ರಿ ಅಕ್ಕರ, ನಮ್ಗೆ ಇದು ರೆಸಿಪಿ ಬೇಕ್ರಿ, ನಮಗೆ ತೋರಿಸ್ರಿ, ನಾವು ಮಾಡ್ತೀವಿ ಅಂತಂದ್ರೆ ಖಂಡಿತವಾಗಿ ನಾನು ರೆಸಿಪಿ ಎಲ್ಲ ತೋರಿಸ್ತೀನಿ ರೀ. ಆದ್ರೆ ನೀವು ಒಂದ್ಸಲ ಇದನ್ನ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ತಿರ್ತೀರಿ ನೋಡ್ರಿ ಚಟ್ನಿನ.
ಎಷ್ಟು ಈಸಿ ರೀ ಇದು ಮಾಡೋದು.
ಹಾಂ, ನಮ್ಮ ಅವ್ವಾರು ಮಾಡಿದ್ರಿ ಇದನ್ನ, ಒಂದು ನಮ್ಮ ತಾಯಾರು ಮಾಡಿದ್ರಿ. ಸೂಪರ್ ಅಂದ್ರೆ ಸೂಪರ್.
ಅವರು ಮಮ್ಮಿ ಅವ್ರು ಮಾಡಿದ್ ನೋಡ್ಕೊಂಡ್, ಅವ್ರು ಮಾಡಿದ್ ಸುಪ್ರಕ್ ನೋಡ್ಕೊಂಡು.
ಮನೆಗಿರುವಂಥ. ಹಾಂ ಹ್ಞೂ ನಮ್ಮ ಸುಪ್ರಿಯ ಹೇಳಿದ್ರಿ ಅಂದ್ರೆ ನಾವು ಹೊರಗಿದ್ವಲ್ರಿ ಅವಾಗ, ಹಂಗಾಗಿ ಇವ್ರು ಸೌಮ್ಯ ಸುಪ್ರಿಯ ಒಳಗೆ ಮನ್ಯಾಗ ಇದ್ರಲ್ಲ, ಹಂಗಾಗಿ ಅವ್ರು ನೋಡ್ಯಾರ್ರಿ ಮನ್ಯಾಗ ಮಾಡೋದು. ನಮ್ಮ ಸುಪ್ರಿಯ ಎಲ್ಲ ತ್ಯಾಸಿಟ್ಟಾರ್ರಿ ನಮ್ಮ ಅವ್ವರಿಗೆ. ನಮ್ಮ ಸುಪ್ರಿಯಾಗ ನಮ್ಮ ಅವ್ವ ಹೇಳ್ಯಾಳ್ರಿ ಇದನ್ನ ಹಾಕ್ಬೇಕವ್ವ ಅಂತಂದು ದ್ಯಾಸ್ ಇಟ್ಟ ಇಟ್ಟಿದ್ಲು. ಮಮ್ಮಿ ಇಂಥದ್ದೆಲ್ಲ ಹಾಕ್ಬೇಕು ನೋಡು ಅಂತಂದ್ಲು. ಅಷ್ಟು ಹಾಕಿ ಎಲ್ಲ ಹಾಕಿ ಮಾಡೀನಿ ರೀ. ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಒಣ ಖಾರ,
ಜೀರಿಗೆ.
ಜೀರಿಗೆ ಎಲ್ಲ ಹಾಕೀನಿ ರೀ. ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ. ಬಿಸಿ ಬಿಸಿ ರೊಟ್ಟಿ ಒಳಗೆ ಹ್ಞೂ ಹಂಗಾಗಿ ನಿಮಗೆ ಬೇಕಂತಂದ್ರೆ ನಾನು ಖಂಡಿತವಾಗಿ ತೋರಿಸ್ತೀನಿ ರೀ, ಇಲ್ಲ ಅಂತ ಅನ್ನಲ್ರಿ.
ಸೂಪರ್ ಕಾಂಬಿನೇಷನ್.
ಇನ್ನೇನು ಹ್ಞೂ ಇನ್ನೇನು ಎಲ್ಲ ನೋಡ್ತಿರ್ತಾರಲ್ಲ, ಇದು ಮಾಡ್ತಿರ್ತಾರಲ್ಲ,
ಬೇಕಂತಂದ್ರ ಕಮೆಂಟ್ ಹಾಕ್ರಿ.
ಹ್ಞೂ
ಹಂಗಾಗಿ ನಾನು ಹಾಕ್ಲಿಲ್ಲ ರೀ. ಹ್ಞೂ ಪುಟ್ಟ ಇದು ರೊಟ್ಟಿ.
ಇಲ್ಲಿ ಇದಾದ್ಮೇಲೆ ತೋರ್ಸ್.
ಹ್ಞೂ ಹ್ಞೂ ಇಷ್ಟು ರೊಟ್ಟಿ ಮಾಡಿ
ಇಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ ಇವತ್ತು ಎಲ್ಲಾರ.
ಇಲ್ಲೊಂದು ಐತಿ, ಇಲ್ಲ ಇಲ್ಲೊಂದು ಐತಿ ನೋಡಿ, ಎರಡು ಅದಾವು. ಸೂಪರ್ ನಿನ್ಗೊಂದು ಕೊಳ್ಳೇನು ಇದನ್ನು
ಹ್ಞೂ, ಸಾಕು ನಂಗೆ.
ಪುಟ್ಟ ಅದನ್ನ ತಿಂದು ಇದನ್ನ ತಗೊಂಬಿಡಪ್ಪ ಬಿಸಿದು. ಅಲ್ಲಿ ಅಲ್ಲಿಟ್ಟು ಬಗಲಿಟ್ಟು ತಾಟ್ನಾಗ ಇಟ್ಕೊ, ಬರಕ್ಕೆ ಅಂತ ಬಿಡು.
ಹಾ.
ಫ್ಯಾನ್ ಹಚ್ಕೊಂಡು ಕುಂತ್ಕೋ ಹೊರಗೆ. ಒಂದು ಚಟ್ನಿ
ಈ ತಗಡಲ್ರಿ, ಜಳ ಆಗುತ್ತೆ ಇಲ್ಲಿ ಒಳಗೆ.
ಒಂದು ಚಟ್ನಿ ನೋಡ್ರಿ, ಒಂದು ಚಟ್ನಿ ಎಲ್ಲ ಅಷ್ಟು ಮೊಸರು ತೋರ್ಸಿ
ಮೊಸರು ಐತೆ ನೋಡ್ರಿ ಇಲ್ಲಿ. ಮೊಸರು, ಒಂದು ಚಟ್ನಿ, ಚಟ್ನಿ, ರೊಟ್ಟಿ, ಪಲ್ಯ.
ಪಲ್ಯ ಸ್ವಲ್ಪ ತಂಬ.
ಅಲ್ಲೇ ಅಲ್ಲೇ ರೈಸ್ ಐತ್ರಿ. ಇಲ್ಲಿ ರೈಸ್ ತಂದೆ ನೋಡ್ರಿ.
ಹ್ಞೂ
ರಾತ್ರಿ ಮಾಡಿದ್ದೈತ್ರಿ, ಅದಕ್ಕೆ ಅದ್ರ ಮ್ಯಾಗ ಬಿಟ್ಟಾರಿ ನಮ್ಮ ಮಮ್ಮಿಯರು.
ಹ್ಞೂ ಹತ್ತು ಗಂಟೆ ನಿನ್ನೆ ಒಂಬತ್ತು ಗಂಟೆಗೆ ಮಾಡಿ, ಹಂಗಾಗಿ ಏನಾಗಿಲ್ಲ ರೀ.
ಹಾಂ,
ಬಿಸಿದು ಇದು
ಏನಾಗಿಲ್ಲ.
ಏನಾಗಿಲ್ಲ ರೀ.
ನಾವು ಹಂಗೇನು ಇದು ಮಾಡಲ್ರಿ, ರಾತ್ರಿ ಪಾತ್ರೆ ಉಂಡು ಬಿಡ್ತೀವಿ ರೀ ನಾವು.
ಹಾಂ,
ಈಗ ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ಚಟ್ನಿ ಅಂಕ್ರು ಸೂಪರ್ ಐತಿ. ಒಳ್ಳೆ ಮಳೆ ಹೇಳ್ತಾರೆ ಅನ್ಕೋಬ್ಯಾಡ್ರಿ ಅದು, ಯಾಕಂದ್ರೆ ಹಂಗಾಗೈತ್ರಿ ಇದು.
ನಿಮಗೆ ರೆಸಿಪಿ ಬೇಕು ಅಂತಂದ್ರೆ ಹೇಳ್ರಿ, ನಾನು ಖಂಡಿತವಾಗಿ ನಿಮ್ಗೆ ಮಾಡಿ ತೋರಿಸ್ತೀನಿ. ಅದೇನು ದೊಡ್ಡಾಗದಿಲ್ಲ ರೀ ಅದು ಮಾಡೋದು, ನಾನು ಖಂಡಿತ ಮಾಡ್ತೀನಿ, ತೋರಿಸ್ತೀನಿ ಅದು ರೆಸಿಪಿ ಎಲ್ಲ ಹೇಳ್ತೀನಿ.
ಹ್ಞೂ ನಾವು ಮಾಡ್ತಿರ್ತೀವಿ, ಅದ ರೆಸಿಪಿ ತೋರಿಸಿದ್ರೆ ಏನಾಗುತ್ತೆ?
ಹ್ಞೂ ಈಗ ಅಂತಂದ್ರೆ ಅದು ಚಟ್ನಿದು ಈ ಥರದ್ದು ಊಟ ಮಾಡಾಕ ರೊಟ್ಟಿ ಒಳಗೆ ಚಪಾತಿ, ರೊಟ್ಟಿ, ಅನ್ನ, ಮುದ್ದೆ ಒಳಗೂ ಬರ್ತೈತ್ರಿ, ಅದು ಬರ್ತೈತ್ರಿ.
ಮುದ್ದೆ. ಮತ್ತೆ ದೋಸೆ ಈ ಥರನು ಬರ್ತಲ್ಲ ಮಮ್ಮಿ?
ಹ್ಞೂ ಹ್ಞೂ ದೋಸೆಗೂ ಹಚ್ಕೊಂಡು ಹಚ್ಕೊಂಡು ಊಟ ಮಾಡ್ಬಾರ್ದು ಮ ಊಟ ಮಾಡ್ಬೋದು ನೋಡ್ರಿ.
ದೋಸೆಗನ.
ನಿಮಗೆ ನೋಡಿದ್ರೆ ಗೊತ್ತಾಗ್ಬೋದ್ರಿ ಅದು ಹೆಂಗಾಗೈತೆ ಅಂತ. ಅದ್ರಾಗ ನಾವೇನು ಹೇಳೋದಿಲ್ಲ. ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕೀನ್ರಿ. ಮುಂಜಾನೆ ಕರಿಬೇವು ಬಂದಿತ್ತು, ಕೊತ್ತಂಬರಿ ಬಂದಿತ್ತು ರೀ ಇಲ್ಲಿ ಮಾರಾಕ. ನಮ್ಮ ಸುಪ್ರಿಯ ಅಂದ್ಲಲ್ಲ, ಮಮ್ಮಿ ಚಟ್ನಿ ಮಾಡಮ್ಮ ನಾಳೆಗೆ ಅಂತ, ಹಂಗಾಗಿ ತೊಗೊಂಡು ಹಾಕಿನಿ ನೋಡ್ರಿ.
ಬರ್ರಿ, ಹೊರಗೆ ಹೋಗೋಣ. ಇಲ್ಲಿ ಇವರಿಬ್ರು ಊಟ ಮಾಡಕತ್ತಾರ್ರಿ. ಬಟ್ಟೆ ಎಲ್ಲ ತೊಳೆದು ಹಾಕೈತಿ ನೋಡ್ರಿ. ಕಾಲು ಸುಡ್ತಾವ್ರಿ, ನಿಂದ್ರಬಾರ್ದು ಆ ಥರ. ನೋಡ್ರಿ, ಹೊರಗೆ ಈ ಥರ ವಾತಾವರಣ ಐತಿ. ಹುಡ್ರು ಆಟ ಆಡಕತ್ತಾವು. ಕಾಲು ಸುಡ್ತಾವ್ರಿ, ಏನ ಅನ್ಕೋಬೇಡ್ರಿ.
ಚಟ್ನಿ ಅಷ್ಟು ತಿಂದ್ಬಿಟ್ರೇನ?
ಬರ್ರಿ, ಒಳಗೆ ಬರೋಣ.
ಹಂಗೆ ಚಟ್ನಿ. ಈ ಚಟ್ನಿ ಒಳಗೆ ಒಂದು ಎರಡು ಮೂರು ರೊಟ್ಟಿ ಅಂದ್ರೆ ಖಂಡಿತವಾಗಿ ಊಟ ಮಾಡ್ತಾರ.
ಹ್ಮ್.
ಮಮ್ಮಿ, ಚಟ್ನಿ ತಗೋಗ.
ಚಟ್ನಿ.
ಈಗ ನೋಡ್ರಿ ಫ್ರೆಂಡ್ಸ, ಸಾಯಂಕಾಲ ಆರು ಗಂಟೆ ಆಗೈತ್ರಿ. ಈಗ ನಮ್ಮದು ಊಟ ನಡ್ದೈತ್ರಿ. ಮುಂಜಾನಿದ್ದ ನಮ್ಮ ಮಮ್ಮಿಯಾರು ಏನೂ ಊಟನ ಮಾಡಿದ್ದಿಲ್ರಿ. ಅದಕ್ಕೆ ಈಗ ನಾನು ಬಿಸಿ ಅನ್ನ ಮಾಡೀನಿ ಇಲ್ಲಿ. ಬಿಸಿ ಅನ್ನ ಮತ್ತು ಮುಂಜಾನೆದು ಹಸೆ ಕೆಂಪು ಚಟ್ನಿ ಐತ್ರಿ. ಅದಕ್ಕೆ ಈಗ ಊಟ ಮಾಡ್ತೀವಿ ನೋಡ್ರಿ. ಬರ್ರಿ, ಈಗ ಹೊರಗೆ ಹೋಗೋಣ್ರಿ. ನೋಡ್ರಿ, ಇಲ್ಲಿ ಹಂಸಿದ್ದು ಊಟ ಮಾಡಕ್ ಕುಂತ ನೋಡ್ರಿ. ಊಟ ಮಾಡಕ್ ಕುಂತಿ ಯಾಸಿದ್ದು? ಏನೇನು ಊಟ ಮಾಡಕ್ ಕುಂತಿ?
ಇದು ಚಟ್ನಿ, ಅದು ಚಟ್ನಿ, ಅನ್ನ.
ಚಟ್ನಿ.
ಮಮ್ಮಿ, ಇದು ಯಾವ ಚಟ್ನಿ?
ಕೆಂಪು ಚಟ್ನಿ.
ಕೆಂಪು ಚಟ್ನಿ, ಚಟ್ನಿ, ಅನ್ನ.
ಊಟ ಮಾಡಕ್ಕರಿ.
ನಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನೋಡ್ರಿ, ಈಗ ಸಾಯಂಕಾಲ ಆಗೈತೆ ನೋಡ್ರಿ. ನೋಡ್ರಿ, ಇದು ಆಟೋ ನಿಂದ್ರಿಸ್ಯಾರ್ರಿ ನೋಡ್ರಿ.
ಹಾಂ, ಒಳಗೆ ಹೋಗೋಣ ಬರ್ರಿ ಈಗ.
ನೋಡ್ಬೇಕು.
ಸೋಮಕ್ಕ ಇಲ್ಲೇ ಊಟಕ್ಕೆ ಹಚ್ಕೊಡಕ್ಕಂತಾಳ ನೋಡ್ರಿ ಎಲ್ಲರಿಗೂ.
ನಮ್ಮ ಮಮ್ಮಿಯವರು ಬೆಳಗ್ಗೆಲಿತ್ತ ಊಟ ಮಾಡಿದ್ದಿಲ್ರಿ, ಅದಕ್ಕೆ ಈಗ ಊಟ ಮಾಡಕ್ಕೆ ಹಚ್ಚಿ ಕೊಡಾಕ್ತೀವಿ ನೋಡ್ರಿ. ಅವ್ರ ಜೋಡಿ ನಾವು ಉಣಾಕತ್ತೀವಿ ರೀ.
ಮುಂಜಾನೆದು ಕೆಂಪು ಚಟ್ನಿ ಐತೆ ನೋಡ್ರಿ ಇಲ್ಲೇ ನೋಡ್ರಿ. ಮತ್ತು ಅದೇ ಬಟ್ ಬಟಾಟಿ ಏನಕ್ಕ ಅದು?
ಬಟಾ ಅಲ್ಲ, ಬಟಾಣಿ.
ಬಟಾಣಿ ಏನ? ಹ್ಞೂ ಹ್ಞೂ, ಬಟಾಣಿದು ಪಲ್ಯ ಐತ್ರಿ ಅದು. ಮತ್ತು ರೊಟ್ಟಿ.
ಒಂದು ಚಟ್ನಿ ಮತ್ತು ಕೆಂಪು ಚಟ್ನಿ, ಈ ಥರ ಊಟ ನೋಡ್ರಿ. ಇಲ್ಲ ಅನ್ನ ರೆಡಿ ಆಗೈತ್ರಿ.
ಇಲ್ಲಿ ಬಿಸಿ ರೆಡಿ ಆಗೈತಿ.
ಇದು ಮೊಸರು ರೀ. ಇದು ನಾವು ಕೆಂಪು ಚಟ್ನಿ ಮೊಸ್ರು ಹಾಕೊಂಡಾರ ಉಣ್ಬೋದ್ರಿ, ಹಂಗೆ ಎಣ್ಣೆ ಹಾಕೊಂಡಾರ ಉಣ್ಬೋದ್ರಿ. ಸೂಪರ್ ಬಿಸಿ ರೊಟ್ಟಿ ಒಳಗೆ ಬೆಳಗ್ಗೆ ಉಂಡಿದ್ವಲ್ರಿ ನಾವು, ಸೂಪರ್ ಆಗೈತ್ರಿ. ಈಗ ಈ ಥರ ಐತೆ ನೋಡ್ರಿ ಊಟ. ಎಲ್ಲರೂ ನಮಗೆ ಊಟ ಮಾಡಕ್ಕೆ ಬರ್ರಿ.
ನೋಡ್ರಿ.